ಖಾಕಿಯೊಳಗಿನ ಮಾನವೀಯತೆ. ಪೊಲೀಸರು ಅಂದ್ರೆ ಭರವಸೆ ಅನ್ನೋ ಮಾತಿಗೆ ಮತ್ತೊಂದು ಉದಾಹರಣೆ ಜ್ಞಾನಭಾರತಿ ಠಾಣೆಯ ಪಿಎಸ್ಐ ಭಗವಂತ ರಾಯ್ ಮಾಲಿ ಪಾಟೀಲ್. ತಮ್ಮ ಠಾಣಾ ವ್ಯಾಪ್ತಿಯಲ್ಲಿ ಯುವತಿಯ ಆತ್ಮಹತ್ಯೆಯ ಬಗ್ಗೆ ಮಾಹಿತಿ ಪಡೆದು ಯುಡಿಆರ್ ಕೇಸನ್ನ ದಾಖಲು ಮಾಡಿಕೊಂಡ ಪಿಎಸ್ಐ ಮಾಲಿ ಪಾಟೀಲ್ ಯುವತಿ ಹಿನ್ನೆಲೆ ಪರಿಶೀಲಿಸಿದಾಗ ಯುವತಿ ಬೆಂಗಳೂರಿನಲ್ಲಿ ಕೆಲಸದ ನಿಮಿತ್ತ ಬಂದು ಮಲ್ಲತ್ತಹಳ್ಳಿಯ ಪಿಜಿಯಲ್ಲಿ ವಾಸವಾಗಿರೋ ಬಗ್ಗೆ ಮಾಹಿತಿ ಪಡೆದುಕೊಳ್ತಾರೆ. ಆದ್ರೆ ಯುವತಿಗೆ ಸಂಬಂಧಿಕರು ಯಾರೂ ಇಲ್ಲ ಅನ್ನೋದು ಯುವತಿ ಹೇಳ್ಕೊಂಡಿರ್ತಾಳೆ. ಅಷ್ಟಕ್ಕೆ ಸುಮ್ಮನಾಗದ ಪಿಎಸ್ಐ ಯುವತಿಯ ಪೂರ್ವಾಪರ ವಿಶ್ಲೇಷಣೆಗೆ ನಿಂತಾಗ ಯುವತಿ ಆರು ತಿಂಗಳ ಹಿಂದೆ ಮದುವೆಯಾಗಿದ್ದು, ಆಕೆಯ ಪತಿ ಮಹಾರಾಷ್ಟ್ರದಲ್ಲಿ ವಾಸವಾಗಿರುವ ಬಗ್ಗೆ ಮಾಹಿತಿ ಕಲೆ ಹಾಕಿ ಆಕೆಯ ಪತಿಯನ್ನ ಕರೆಸಿ ವಿಚಾರಣೆ ನಡೆಸ್ತಾರೆ. ಆದ್ರೆ ಅದರಲ್ಲೂ ಗೊಂದಲ ಕಂಡ ಹಿನ್ನೆಲೆ ಮತ್ತಷ್ಟು ವಿಚಾರಣೆ ನಡೆಸಲಾಗಿ ಯುವತಿಗೆ ಈಗಾಗಲೇ ಮೊದಲ ಮದುವೆಯಾಗಿ ಐದು ವರ್ಷದ ಮಗುವಿದ್ದು, ಅದನ್ನ ಸ್ನೇಹಿತೆಯ ಬಳಿ ಪ್ರತಿ ತಿಂಗಳು ಹಣ ನೀಡಿ ಬೆಳೆಸ್ತಾ ಇರೋದು ಕಂಡುಬರುತ್ತೆ. ಮಗುವಿನ ತಾಯಿ ಮರಣ ಹೊಂದಿರೋ ವಿಷಯ ತಿಳಿದ ಯುವತಿಯ ಸ್ನೇಹಿತೆ ಮಗುವನ್ನ ಸಾಕಲು ಹಾಗೂ ತನ್ನ ಬಳಿ ಇಟ್ಟುಕೊಳ್ಳಲು ನಿರಾಕರಿಸ್ತಾಳೆ. ತಾಯಿಯ ಅಂತಿಮ ದರ್ಶನಕ್ಕಾಗಿ ಮಗುವನ್ನ ಕರೆಸ್ತಾರೆ. ಈಗಾಗಲೇ ಮಗು ಇರೋ ಬಗ್ಗೆ ಮೋಸ ಮಾಡಿ ಮದುವೆಯಾಗಿರುವ ಯುವತಿಯ ಮಗುವಿನ ಜವಾಬ್ದಾರಿ ತೆಗೆದುಕೊಳ್ಳಲು ಆಕೆಯ ಎರಡನೇ ಪತಿ ನಿರಾಕರಿಸ್ತಾನೆ. ಅನಾಥವಾದ ಮಗುವನ್ನ ಕಂಡು ಖಾಕಿಯೊಳಗಿನ ಮಾನವೀಯತೆ ಮರುಗಲಾರಂಭಿಸುತ್ತೆ. ಶವ ಸಂಸ್ಕಾರಕ್ಕೂ ಹಿಂದು ಮುಂದು ನೋಡದೆ ಮುಂದೆ ನಿಂತು ಶವ ಸಂಸ್ಕಾರ ನಡೆಸಿ ಮಗುವನ್ನ ಬೋಸ್ಕೋ ಸಂಸ್ಥೆಯಲ್ಲಿ ಜೋಪಾನ ಮಾಡಿರ್ತಾರೆ. ಒಂದು ಯುಡಿಆರ್ ಕೇಸ್ ಮಾತ್ರ ಅಂತ ಎಲ್ಲೂ ಉತ್ಪ್ರೇಕ್ಷೆ ಮಾಡದೆ ಇಲ್ಲಿಗೆ ನನ್ನ ಕೆಲಸ ಮುಗೀತು ಅಂತ ಕೈಕಟ್ಟಿ ಕೂರದೆ ಮತ್ತೆ ಯುವತಿಯ ಪೋಷಕರನ್ನ ಪತ್ತೆ ಹಚ್ಚಲು ಶುರು ಮಾಡ್ತಾರೆ. ಹಠ ಬಿಡದೆ ಮೃತ ಯುವತಿಯ ಪೋಷಕರನ್ನ ಪತ್ತೆ ಹಚ್ಚಿ ಅನಾಥವಾಗಿದ್ದ ಮಗುವಿಗೆ ಒಂದು ಕುಟುಂಬವನ್ನ ಕಲ್ಪಿಸಿಕೊಡುವಲ್ಲಿ ಪಿಎಸ್ಐ ಭಗವಂತರಾಯ್ ಮಾಲಿ ಪಾಟೀಲ್ ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಪೊಲೀಸರು ಅಂದ್ರೆ ಕೇವಲ ಕಾನೂನು ಪರಿಪಾಲಕರು ಮಾತ್ರ ಅಲ್ಲ, ಪೊಲೀಸರಲ್ಲಿಯೂ ಮಾನವೀಯ ಗುಣಗಳ, ಮಾನವೀಯ ಕಾರ್ಯಗಳ ನೈಜತೆ ಇದೆ ಅನ್ನೋದಕ್ಕೆ ಸಾಕ್ಷಿ ಈ ನೈಜ ಕಥಾನಕ. ಕೊನೆಗೂ ತಂದೆ ತಾಯಿ ಇಲ್ಲದೆ ಅನಾಥವಾಗಿದ್ದ ಮಗುವಿಗೆ ಅಜ್ಜಿ, ತಾತ, ಅತ್ತೆ, ಮಾವ ಅನ್ನೋ ಪೂರ್ಣ ಕುಟುಂಬವನ್ನ ಸೇರಿಸಿದ ಹಿರಿಮೆ ಹೆಮ್ಮೆಯ ಪೊಲೀಸ್ ಮಾಲಿ ಪಾಟೀಲ್ ರದ್ದು.